ಸಿಂದಗಿ ತಾಲೂಕಿನ ಚಾಂದಕವಠೆ ಗ್ರಾಮಕ್ಕೆ ಮಂಗಳವಾರ ಆಗಮಿಸಿದ ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಕುಂಭಮೇಳದೊಂದಿಗೆ ಸ್ವಾಗತಿಸಿ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಚಾಲನೆ ನೀಡಲಾಯಿತು. ಶಾಲೆ ಮಕ್ಕಳಿಗೆ ಸಂವಿಧಾನದ ಪೀಠಿಕೆ, ಪ್ರತಿಜ್ಞಾವಿಧಿ ಬೋಧಿಸಿದರು. ಸಂವಿಧಾನದ ಜಾಗೃತಿ ರಥಕ್ಕೆ ಚಾಂದಕವಟೆ ಗ್ರಾಮದಲ್ಲಿ ಸಂಭ್ರಮದಿಂದ ಸ್ವಾಗತಿಸಲಾಯಿತು. ಶಾಲಾ ಮಕ್ಕಳಿಂದ ಕುಂಭಮೇಳ, ಡೊಳ್ಳು ಕುಣಿತ, ಡಿಜೆ ಸೌಂಡಿಗೆ ಯುವಕರು ಕುಣಿದು ಕುಪ್ಪಳಿಸಿ ಮೆರವಣಿಗೆ ನಡೆಸಿದರು. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರಾಘವೇಂದ್ರ ಚಕ್ರವರ್ತಿ, ತಾಲೂಕ್ ಪಂಚಾಯತ್ ಸದಸ್ಯರಾದ ಶರಣಗೌಡ ಪಾಟೀಲ್ ಕಂಟಿಗೊಂಡ, ಶರಣಪ್ಪ ಹಳಕೇರಿ, ಧರೆಪ್ಪ ಕಂಟಿಗೊಂಡ, ರಮೇಶ್ ಗೌಡ ಬಿರಾದರ್, ಬೀರಪ್ಪ ಗುಡಗುಂಟಿ ಮುಂತಾದವರು ಉಪಸ್ಥಿತರಿದ್ದರು.
ಹಸಿವಿಗೆ ಅನ್ನವು ಅಂಬೇಡ್ಕರ್, ಭೂಮಿಯ ಹಂಚಿಕೆ ಅಂಬೇಡ್ಕರ್, ಪರಿಶ್ರಮ ಭಾಗವು ಅಂಬೇಡ್ಕರ್, ಪ್ರಗತಿ ಜನಸೂತ್ರ ಅಂಬೇಡ್ಕರ್, ಜಾಗೋರೆ ಜಾಗೋ ಅಂಬೇಡ್ಕರ್, ಜಗಜ್ಜನನೇತ ಅಂಬೇಡ್ಕರ್, ಭವಿಷ್ಯಕ್ಕೆ ಮಾರ್ಗ ಅಂಬೇಡ್ಕರ್.